ಒಬ್ರು
ನಿರಂಜನ್, ತಾಯೂರು, ನಂಜನಗೂಡು ತಾಲೂಕು.
ಯಾವೂರು? ಎಷ್ಟು ವರ್ಷ? ತಾಯಿಯವರು.
ತಾಯೂರವರು.
ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ನಾವು ನಮ್ಮ ಅಪ್ಪನ ಕಾಲದಿಂದ ಸಾಕ್ತಾ ಇದ್ದೀವಿ.
ಏನು ಕ್ರೇಜ್ ನಿಮ್ಗೆ?
ಏನು ಕ್ರೇಜ್ ಅಂದರೆ ದನದ ಮೇಲೆ ಕ್ರೇಜ್. ನೀನು ದನ ಬಿಟ್ಬಿಟ್ಟು ಇದು ಮಾಡಾಗಿದ್ದ ಆರಾಮ್ ಕಾರ್ನಾಗಿದ್ಮೇಲೆ ದನದ ಮೇಲೆ ಕ್ರೇಜ್ ಇರಲೇಬೇಕು ತಾನೆ.
ಬೇರೆ?
ಬೇರೆ ಏನು ಅಂತಂದರೆ ಬೇರೆ ದನ ಬೇರೆ ಉದ್ಯೋಗ ಏನೂ ಇಲ್ಲ. ಓದೋಕೆ ಹೋಯ್ತೀವಿ, ಓದ್ಬಿಟ್ಟು ಮನೇಲಿ ಇರ್ತೀವಿ ಅಂದರೆ ಹೆಣ್ಣು ಕೊಡಲ್ಲ. ಏನು ಕೆಲಸದಲ್ಲಿ ಇದ್ದಾರೆ ಅಂತಾರೆ. ಗಂಡು ಮಕ್ಳಿಗೆ ಕೆಲಸ ಸಿಕ್ಕಲ್ಲ. ಇಲ್ಲ ಹಳ್ಳೀಲಿ ನಾವು ದನ ಮೇಯಿಸ್ಕೊಂಡು ಯಾರು ವ್ಯವಹಾರ ಮಾಡ್ಬೋದು.
ಈಗ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಿಲ್ಲ, ಏನು ಹೇಳ್ತೀರಾ?
ರೈತರ ಮಕ್ಳಿಗೆ ಹೆಣ್ಣು ಸಿಗ್ತಾರೆ ಅಂದರೆ ರೈತರ ಮಕ್ಳಿಗೆ ಅವ್ರಿಗೆ ಹೆಣ್ಣು ಕೊಡೋರ್ಗೆ ಏನು ಗೊತ್ತು? ರೈತರ ಮಕ್ಳು ಎತ್ಕೊಳ್ಳೋ ಪೌಡ್ರ್ ಹಾಕ್ತಾರಲ್ಲ, ಪೌಡ್ರಸ್ನು ಅವ್ರ ಹೆಣ್ಮಕ್ಳಿಗೂ ಅವ್ರು ತಂದು ಕೊಡಲ್ಲ ಅಷ್ಟೇ. ಆದರೂ ರೈತರಿಗೆ ಕೊಡೋಕೆ ಎದುರ್ತಾರೆ, ಹಿಂದೆ ಮುಂದೆ ನೋಡ್ತಾರೆ ಹೆಣ್ಮಕ್ಳ.
ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ? ಚಿಕ್ಕದ್ರಿಂದ?
ನಾನು ಚಿಕ್ಕನ್ ತೊಳಿಂದ ಸಾಕ್ತೇನೆ. ನಮ್ಮ ಅಪ್ಪ ತಾತನ ಕಾಲದಿಂದ ಸಾಕ್ತಾಯಿದ್ರು. ಈಗ ನಮ್ಮ ತಂದೆ ತೀರೋಗಿ 5 ವರ್ಷ ಆಯಿತು. 5 ವರ್ಷದಿಂದ ನಾ ಕಂಟಿನ್ಯೂ ಮಾಡ್ಕೊಂಡ್ಬಂದಿದ್ದೀನಿ.
ಸುಮಾರು ಎಷ್ಟಿರ್ಬೋದು ನಿಮ್ಮ ಎತ್ತುಗಳಿಗೆ?
ಇರಿ ಎತ್ಕೊಳ್ಳ 6 ಲಕ್ಷ, 6.5 ಲಕ್ಷ.
6 ಲಕ್ಷ.
ಹಿರಿ ಸೇವೆ ಸಂದೀಪ್ ಅವ್ರವ್ರು ತಂದಿದ್ರು. ಇವಾಗ ರೈತರಿಗೆ ಹೆಣ್ಮಕ್ಳು ಕೊಡಬೇಕು ಅಂದರೆ ಹಿಂದೆ ಮುಂದೆ ಎದುರು ನೋಡ್ತಾರೆ. ಅದೇ ಬೆಂಗಳೂರಲ್ಲಿ ಅವ್ನು ಬಾತ್ರೂಮ್ ತೊಳಿಲಿ ಕೆಲಸದವನ ಅವ್ನು ನಳಿ ಅಂತ ಕೊಡ್ತಾರೆ ಅವರು. ಇಲ್ಲಿ ರೈತ ಜಿನ್ಕ ಅವ್ನು ಮಾಡೋ ಖರ್ಚಿಗೆ ಅವ್ರಲ್ಲಿ ಜೀವ ಅಂದ್ರೆ ಅವ್ರು ಒಂದು ತಿಂಗಳ ದುಡಿಬೇಕು, ನಾವು ಒಂದು ದಿನ ಮಾಡೋ ದುಡ್ಡು. ಆದರೂ ಅವ್ರು ಹೆಣ್ಣು ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ ರೈತರನ್ನ ಕೊಡಬೇಕು ಅಂದರೆ.
ನೀವು ಎತ್ತುಗಳಿಗೆ ಏನೇನು ಕೊಡ್ತೀರಾ?
ಎತ್ಕೊಳಕ್ ಕೊಡೋ ದುಡ್ಡು ಅವ್ರು ಒಂದು ತಿಂಗಾದ್ರೂ ಅವ್ರ ಹೆಣ್ಮಕ್ಳು ಜೀವ ಇದು ಮಾಡೋಕ್ಕಾಗಲ್ಲ. ನಾವು ಪೌಡ್ರ್ ಸ್ನೋ ಹಾಕಿವಿಲ್ಲ ಒಂದಿನ, ಆ ಪೌಡ್ರ್ ಸ್ನೋ ಅವ್ರ ಹೆಣ್ಮಕ್ಳು ವರ್ಷ ಪೂರ್ತಿ ಮಾಡ್ತಾರೆ ಅವರು. ಆದರೂ ಅವ್ರು ಇದು ಮಾಡ್ತಾರೆ.
ಹಸುಗಳನ್ನ ಇಷ್ಟು ಎತ್ತುಗಳನ್ನ ಇಷ್ಟು ನೀಟಾಗಿ ಸಾಕಿದ್ರಲ್ಲ, ಏನೇನು ತಿಂಡಿ ಕೊಡ್ತೀರಾ?
ಮಾಮೂಲಿ ಸರ್ ಬೂಸ, ರವೆ ಬೂಸ, ತಿಂಡಿ ಎಲ್ಲನೂ ಕೊಡ್ತಾಯಿದ್ದೀವಿ.
ಹೇಳಿ ಹೇಳಿ ಎಲ್ಲ. ಎಷ್ಟು ಟೈಮ್ ಕೊಡ್ತೀರಾ?
2 ಟೈಮ್ ಕೊಡ್ತಿದ್ದೀವಿ.
2 ಟೈಮ್.
ಬೆಳಗ್ಗೆನ ಗಂಜಿ ಕೊಡ್ತೀವಿ, ಮಧ್ಯಾಹ್ನ ಬೂಸ ಕೊಡ್ತಿದ್ವಿ, ರವೆ ಬೂಸ. ಇದು ಮಧ್ಯಾಹ್ನ ಒಂದು ಟೈಮ್, ಬೆಳಗ್ಗೆನಾಗ ಹಾಲು ಕೊಡ್ತೀವಿ. ಒಂದೊಂದು ಲೀಟ್ರ್ ಹಾಲು ಕೊಡ್ತೀವಿ. ಇನ್ನು ಬೇರೆ ಏನು ಬೆಣ್ಣೆ ಗಿಣ್ಣೆ ಇವೆಲ್ಲ ಏನು ಕೊಡೋದಿಲ್ಲ ಅಂತಾರೆ. ನಾ ಬೆಣ್ಣೆ 10 ಸೇರು ಕೊಡ್ತೀನಿ, 15 ಸೇರು ಕೊಡ್ತೀನಿ, ಅವೆಲ್ಲ ಸುಳ್ಳು. ಯಾವನೋ ಒಬ್ಬ ಒಂದು ದಿನ ಒಂದು ಇಪ್ಪಟಿ ಕೊಟ್ಬಿಟ್ಟು ನಾ ದಿನ ಕೊಡ್ತೀನಿ 2 ಸೇರು ಅಂತಾರೆ. ಅದೆಲ್ಲ ಕೊಡೋದೆಲ್ಲ ಇದಿಲ್ಲ.